Hi friends, welcome to my K S Y Inform YouTube channel. ಇನ್ನೂ ಯಾರ್ಯಾರೆಲ್ಲ ನನ್ನ K S Y Inform YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನಿವತ್ತು ರಾಗಿಯಲ್ಲಿ ಮಾಡುವಂತಹ ಹಲಸಿನ ಹಣ್ಣಿನ ಬಳಸ್ಕೊಂಡು ಒಂದು ಸ್ವೀಟ್ನ ಕಡುಬು ರೆಸಿಪಿನ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಸಿಗೋದು ಹಲಸಿನ ಹಣ್ಣು. ಅದರಲ್ಲೂ ಈ ರೆಸಿಪಿ ತಂಪಾಗಿರುತ್ತೆ ಬೇಸಿಗೆ ಕಾಲದಲ್ಲಂತೂ. ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಹಲಸಿನ ಹಣ್ಣುಗಳನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಅದು ಒಂದು ಕಪ್ ಆಗುವಷ್ಟು ಇರಲಿ. ಅದನ್ನೆಲ್ಲನೂ ಒಂದು ಬಾಣಲೆಗೆ ಸ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಇದನ್ನೆಲ್ಲನೂ ಒಂದು ಕಪ್ ಆಗುವಷ್ಟು ಹಲಸಿನ ಹಣ್ಣಿನ ಪೀಸ್ಗಳನ್ನೆಲ್ಲ ಹಾಕ್ಕೊಳ್ಳಿ, ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಟಿರೋದು. ಹಾಗೆ ಅದಕ್ಕೆ ಮತ್ತು ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ಳಿ. ಹಾಗೆ ಪರಿಮಳಕ್ಕೆ ಏಲಕ್ಕಿ, ಹಾಗೆ ಒಂದು ಲವಂಗ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಹಾಗೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಡ್ರೈ ಡ್ರೈ ಆಗ್ತಿದ್ದಂಗೆ ಅದನ್ನು ಎತ್ತಿಟ್ಕೊಂಡ್ಬಿಟ್ವಿ. ಇವಾಗ ನಾವು ಒಂದು ಮೂರು ಗ್ಲಾಸ್ ನೀರು ಇಟ್ಬಿಟ್ಟು ಅದನ್ನು ಕುದಿ ಬರ್ತಿದ್ದಂಗೆ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಉಪ್ಪು, ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆನ ಹಾಕ್ಕೊಂಡು ಒಂದು ಕಪ್ ಒಂದೂವರೆ ಕಪ್ ಆಗುವಷ್ಟು ರಾಗಿ ಹಸಿಟ್ಟನ್ನ ಹಾಕ್ಕೊಳ್ಳಿ. ಜಾಸ್ತಿ ಬೇಕು ಅಂದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಇದನ್ನು ನಾವು ರಾಗಿ ಮುದ್ದೆ ಹೇಗೆ ಮಾಡ್ತೀವೋ ಆ ಹದಕ್ಕೆ ಬರಬೇಕು. ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಕಲಿಸ್ಕೊಂಡು ಗಟ್ಟಿ ಆಗೋ ತನಕ ಮಾಡ್ಕೊಳ್ಳಿ. ಹಾಗೆ ರಾಗಿ ಮುದ್ದೆ ನಾವು ಹೇಗೆ ಉಂಡೆ ಮಾಡ್ಕೋತೀವಿ ಹಾಗೆ ಆ ಹದಕ್ಕೆ ಬಂದಿದ್ದಂಗೆ ನಾವು ಇಲ್ಲಿ ರಾಗಿ ಮುದ್ದೆ ಅಷ್ಟು ದೊಡ್ಡದಲ್ಲ, ಸಣ್ಣ ಸಣ್ಣದಾಗಿ ಲಾಡು ಟೈಪ್ ಬರುತ್ತಲ್ಲ ಆ ಥರ ಉಂಡೆ ಮಾಡಿಕೊಂಡು ಒಂದು ಬಾಳೆ ಎಲೆ ಸಣ್ಣ ಸಣ್ಣದಾಗಿ ತುಂಡು ಮಾಡಿಟ್ಕೊಂಡಿರುವ ಬಾಳೆ ಎಲೆ ಮೇಲೆ ಆ ಉಂಡೆನ ತಟ್ಟಬೇಕು. ತಟ್ಟಿ ಅಗಲ ಮಾಡಿಬಿಟ್ಟು ನಡುವಲ್ಲಿ ನಾವೇನು ಹೂರಣ ರೆಡಿ ಮಾಡ್ಕೊಂಡಿದ್ದೀವಿ ಹಲಸಿನ ಹಣ್ಣಿಂದು ಅದನ್ನು ಹಾಕ್ಕೊಂಡು ಮಗ್ ಒಂದು ಸೈಡ್ ಹಾಕಿ ಮಡಚಿದರೆ ಆಯಿತು. ಇಷ್ಟನ್ನೆಲ್ಲ ಮಾಡಿಬಿಟ್ಟು ಒಂದು ಇಡ್ಲಿ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಯಿಸ್ಕೊಳ್ಳಿ. ಜಾಸ್ತಿ ಹೊತ್ತೇನು ಬೇಯಿಸ್ಬೇಕಾಗಿಲ್ಲ. ಫಿಫ್ಟೀನ್ ಮಿನಿಟ್ಸ್ ಬೇಯಿಸ್ಕೊಂಡಾದಮೇಲೆ ತೆಗೆದು ನೋಡಿದ್ರೆ ರಾಗಿಯ ಹಿಟ್ಟಲ್ಲೇ ಮಾಡಿರುವಂತಹ ಹಲಸಿನ ಹಣ್ಣಿನ ಸ್ವೀಟ್ ರೆಸಿಪಿ, ಕಡುಬು ರೆಸಿಪಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಇದನ್ನು ನೀವು ಪಕ್ಕಾ ಟ್ರೈ ಮಾಡಿ. ಯಾಕೆ ಅಂದರೆ ಸೀಸನಲ್ಲಿ ಏನೇ ಸಿಕ್ಕರೂ ಅದನ್ನು ಟ್ರೈ ಮಾಡಬೇಕು, ಯಾಕಂದರೆ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಕೆ ಎಸ್ ಪಿ ಇನ್ಫಾರ್ಮೇಟಿವ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.